ಇಂಥ ಧಮಕಿಗೆ ಗುಂಡಾಗಿರಿಗೆ ಹೆದರಿದ ಮಗ ಅಲ್ಲ ನಾನು, ಹೆದರೋದು ಇಲ್ಲ, ಅಷ್ಟು ತಾಕತ್ತಿಲ್ಲ ಬಂದೇ ಇಲ್ಲ ನಾನು.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇನ್ನೂ ಮುಗಿತಾ ಇಲ್ಲ ಬಾಗಲಕೋಟೆ ಲೋಕಸಭಾ Congress ಬಿಕ್ಕಟ್ಟು. ಡಾಕ್ಟರ್ ಆಗ್ಬೇಕಾಗಿರೋರು ಇವತ್ತು ರಾಜಕೀಯಕ್ಕೆ ಬಂದಿದ್ದಾರೆ, ಎಮ್ ಎಲ್ ಎ ಆಗಿದ್ದಾರೆ. ಹೊರಗಡೆಯಿಂದ ರಫ್ ಅಂಡ್ ಟಫ್ ಆಗಿ ಕಾಣ್ತಾರೆ ವಿಜಯಾನಂದ ಕಾಶಪ್ಪನವರು. ಆದರೆ ತಂದೆಯ ಒಂದು ಅಗಲಿಕೆಯಿಂದ ಇವತ್ತು ರಫ್ ಆಗಿರುವಂತಹ ಟಫ್ ಆಗಿರುವಂತಹ ಒಂದು ಮನೋಭಾವನೆಯನ್ನ ಬೆಳೆಸಿಕೊಂಡಿದ್ದಾರೆ.
ಹದಿನೈದನೇ ತಾರೀಕು ಚುನಾವಣೆಯಲ್ಲಿ ನಾನು ಎಷ್ಟು ಲೀಡ್ ತಗೊಂತೀನಿ ಇಳಕಲ್ಲಾಗ ಅನ್ನೋದಲ್ಲ, ನೀನ್ ಮುಟ್ಟು ಮುಟ್ಟು ನೋಡ್ಕೋಬೇಕು ಚುನಾವಣೆ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನೀನು ತಾಕತ್ತಿದ್ರೆ ಇಳಕಲ್ಲ ಹೋಡ್ ತಗೋಗರ ಮಗನ ತೋರಿಸ್ತೀನಿ.
ಆದರೆ ಅದು ಅವ್ರಿಗೆ ಗೊತ್ತು ಯಾಕೆ ಆ ರಫ್ ಅಂಡ್ ಟಫ್ ಅಂತ ಒಂದು ವ್ಯಕ್ತಿತ್ವ ಬಂತು ಅಂತಕ್ಕಂಥ. ಯಾಕಂದ್ರೆ ಹಲವಾರು ಕುಟುಂಬಗಳಲ್ಲಿ ಹಲವಾರು ರೀತಿಯಾದಂತಹ ಬದಲಾವಣೆಗಳಾಗ್ತವೆ. ಹಾಗೆ ಇಲ್ಲಿ ನಮ್ಮ ಸಮಾಜನೂ ಸಹ ಅವ್ರನ್ನ ಬದಲಾವಣೆ ಮಾಡಿರುತ್ತೆ. ಆದರೆ ಅಭಿವೃದ್ಧಿ ಕಾರ್ಯಗಳಿಗೆ ಬಂದ್ರೆ ವಿಜಯಾನಂದ ಕಾಶಪ್ಪನವರು ಒಂದು ಒಳ್ಳೆಯ ರೀತಿ ಅಂತ ಇರುವವರು. ಯಾಕಂತಂದ್ರೆ ಅಲ್ಲಿನ ಕ್ಷೇತ್ರದ ಜನ ಹೇಳ್ತಾರೆ ಅಭಿವೃದ್ಧಿ ಹೇಗಿದೆ ಅಂತಕ್ಕಂಥದ್ದು ಮತ್ತು ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಜನಕ್ಕೆ ಅನ್ನೋದು ಮುಖ್ಯ ಆಗಿರುತ್ತೆ. ಇವತ್ತು ನಾಯಕ ಆದವನು ಯಾವ ಥರ ಇರಬೇಕು ಅಂತಂದ್ರೆ ಜನರ ಮನಸ್ಸಿಗೆ ಅಥವಾ ಜನರಿಗೆ ಒಡನಾಡಿ ಆಗಿರಬೇಕು, ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ವ್ಯಕ್ತಿ ಆಗಿರಬೇಕು. ಆ ನಿಟ್ಟಿನಲ್ಲಿ ವಿಜಯಾನಂದ ಕಾಶಪ್ಪನವರು ಕೆಲಸ ಮಾಡ್ತಾ ಇದ್ದಾರೆ. ಈಗ ವಿಜಯಾನಂದ ಕಾಶಪ್ಪನವರು ನಿಜವಾಗಿಯೂ ಸಂಯುಕ್ತ ಅವರಿಗೆ ಸಪೋರ್ಟ್ ಮಾಡ್ತಾರ? ಯಾಕಂದ್ರೆ ಇಲ್ಲೇ ಮುಖ್ಯ ಇರ್ತಕ್ಕಂಥವ್ರು ವಿಜಯಾನಂದ ಕಾಶಪ್ಪನವರು. ಯಾಕಂದ್ರೆ ಹುನಗುಂದ ಭಾಗದ ಅಥವಾ ಹುನಗುಂದ ಮತಕ್ಷೇತ್ರದ ಎಂ ಎಲ್ ಎ ವಿಜಯಾನಂದ ಕಾಶಪ್ಪನವರು. ಹೀಗಾಗಿ ಅಲ್ಲಿರ್ತಕ್ಕಂತಹ ಜನ ವಿಜಯಾನಂದ ಕಾಶಪ್ಪನವ್ರನ್ನ ಅಂದ್ರೆ ಅವ್ರ ಮಾತುಗಳನ್ನ ಕೇಳುವಂಥವ್ರು. ಈಗ ವಿಜಯಾನಂದ ಕಾಶಪ್ಪನವರು ಸ ತಟಸ್ಥವಾಗಿ ಅವರು ಸಹ ಉಳಿದು ಬಿಟ್ರೆ ಮತದಾರರಲ್ಲಿ ಗೊಂದಲ ಆಗತ್ತೆ, ಅಂದ್ರೆ ಅವರ ಅನುಯಾಯಿಗಳಲ್ಲಿ ಗೊಂದಲ ಆಗುತ್ತೆ. ಯಾರಿಗೆ ಓಟ್ ಹಾಕೋಣಪ್ಪ ನಾವು, ಇಷ್ಟು ದಿವಸ Congress ಗೆ ಹಾಕ್ಬೇಕು ಅಂತ ಹೇಳಿ ಅನ್ಕೋತ ಅನ್ಕೋತ ಬಂದಿದ್ವಿ, ಆದ್ರೆ ನಮ್ಮ ನಾಯಕರೇ ಸುಮ್ಮನಿರುವಾಗ ನಾವೇನ್ ಮಾಡ್ಬೇಕು ಅಂತ ಹೇಳಿ ಒಂದಿಷ್ಟು ಗೊಂದಲ ಇರುತ್ತೆ ಸಹಜವಾಗಿ. ಆ ನೋಡೋಣ, ಇನ್ನೊಂದು ಎರಡು ಕಳೆದ ಎರಡು ದಿನಗಳಲ್ಲಿ ಆ ಒಂದಿಷ್ಟು ಬದಲಾವಣೆಗಳು ಆದವು, ನಿಮ್ಗೆ ಗೊತ್ತಿದೆ. ಆ ಇನ್ನು ನೆಕ್ಸ್ಟ್ ಎರಡು ದಿನಗಳಲ್ಲಿ ಏನು ಬದಲಾವಣೆ ಆಗುತ್ತೆ, Samyuktha patil ಅವ್ರ ಜೊತೆ ವೀಣಾ ಕಾಶಪ್ಪನವ್ರು ಹೆಜ್ಜೆ ಹಾಕ್ತಾರಾ, ಕಾದ್ ನೋಡ್ಬೇಕಾಗಿದೆ. ಆ ಒಂದೇ ಕಮ್ಯುನಿಟಿ ಅವರಾದ್ರೂ ಸಹ ಭಿನ್ನ ಅಭಿಪ್ರಾಯಗಳು ಇರ್ತವೆ. ಯಾಕಂತಂದ್ರೆ ಇಲ್ಲಿ ವೀಣಾ ಕಾಶಪ್ಪನವರು ಹೇಳಿದ ಹಾಗೆ ನಾನು ಈ Congress ಪಕ್ಷದಲ್ಲಿ ಅನೇಕ ರೀತಿಯಾದಂತಹ ವರ್ಕ್ಗಳನ್ನ ಮಾಡಿದ್ದೀನಿ, ಕ್ಷೇತ್ರದಲ್ಲಿ ಅಡ್ಡಾಡಿದ್ದೀನಿ, ಆದರೆ ನನಗೆ ಅನ್ಯಾಯ ಆಗೋಯ್ತು, ಹೇಗೆ ಬಂದು ಈಗ ಸಪೋರ್ಟ್ ಮಾಡಲಿ, bjp ಗೆ ಹೋಗ್ತಾರೆ ಅಂತಕ್ಕಂಥ ಬಲವಾದಂತಹ ಮಾತುಗಳು ಕೇಳಿ ಬಂದಿದ್ದು, ಆದರೆ ಅದರಿಂದ ಹಿಂದೆ ಸರಿದಿದ್ದಾರೆ, ತಟಸ್ಥವಾಗಿ ಉಳಿದಿದ್ದಾರೆ, ಬೆಂಗಳೂರಲ್ಲೇ ಇದ್ದಾರೆ. ಏನಾಗಿದೆ ಇವತ್ತು? ಇವತ್ತು ವೀಣಾ ಕಾಶಪ್ಪನವರು ಬೆಂಗಳೂರಲ್ಲೇ ಉಳಿದು ಬಿಟ್ಟಿದ್ದಾರೆ. ಸುಮಾರು ಹತ್ತು ದಿನಗಳ ಕಾಲ ಆಯಿತು Congress ಟಿಕೆಟ್ ಘೋಷಣೆ ಆಗಿ. Samyuktha patil ಅವರ ಪರವಾಗಿದೆ Congress ನ ಟಿಕೆಟ್. ಆದರೆ ಹತ್ತು ದಿನಗಳ ಕಾಲವಾದರೂ ಸಹ ಇನ್ನೂ ಈ ಬಿಕ್ಕಟ್ಟು ಹೋಗ್ತಾ ಇಲ್ಲ. ವೀಣಾ ಕಾಶಪ್ಪನವರು ಬೆಂಗಳೂರಲ್ಲೇ ಕೂತ್ಕೊಂಡು ಬಿಟ್ಟಿದ್ದಾರೆ. ಇಲ್ಲಿ Samyuktha patil ರವರು ಪ್ರಚಾರವೇನೋ ಮಾಡ್ತಾ ಇದ್ದಾರೆ, ಆದ್ರೆ ಈ ಪ್ರಚಾರದಲ್ಲಿ ಎಲ್ಲೋ ಒಂದ್ ಕಡೆ ನೀರಸ ಪ್ರತಿಕ್ರಿಯೆ ಇದೆಯಾ ಅಂತಕ್ಕಂಥದ್ದು ನೋಡುಗರಿಗೆ ಸರ್ವೇ ಸಾಮಾನ್ಯವಾಗಿ ಅರ್ಥ ಆಗತ್ತೆ. ಇಲ್ಲಿ ವೀಣಾ ಕಾಶಪ್ಪನವರು Samyuktha patil ಅವರೊಂದಿಗೆ ಜೊತೆಯಾಗಿ ನಡೆದ್ರೇನೆ ಇಲ್ಲಿ Congress ಪರವಾಗಿರುವಂತಹ ಓಟ್ಗಳನ್ನ ಪಡಿಲಿಕ್ಕಾಗೋದು. ಆದ್ರೆ ಇಲ್ಲಿ ಗೊಂದಲಗಳಿವೆ ಅಲ್ಲ, ಹೀಗಾಗಿ ನಿಜವಾದ ಕ್ಯಾಂಡಿಡೇಟ್ ಯಾರು ಅಂತಕ್ಕಂಥದ್ದು ಅನೇಕ ವ್ಯಕ್ತಿಗಳಿಗೆ ಅರ್ಥನೇ ಆಗ್ತಾ ಇಲ್ಲ. ಯಾಕೆಂತಂದ್ರೆ ವೀಣಾ ಕಾಶಪ್ಪನವರೇ ಎಂ ಪಿ ಟಿಕೆಟ್ ಅಭ್ಯರ್ಥಿ ಅಂತ ಹೇಳಿ ಹಲವಾರು ವ್ಯಕ್ತಿಗಳು ನಂಬಿದ್ರು. ಇವತ್ತು ಯಂಗ್ಸ್ಟರ್ ನಿಂತ ಹಿಡ್ಕೊಂಡು ಮುದುಕರವರೆಗೂ ವೀಣಾ ಕಾಶಪ್ಪನವರೇ ಅಂತ ಅನ್ಕೊಂಡಿದ್ರು. ಈಗಲೂ ಅನ್ಕೊಂಡವ್ರೆ. ಈಗಲೂ ಅನೇಕ ಒಂದಿಷ್ಟು ವಯಸ್ಸಾಗಿರುವಂತಹ ವ್ಯಕ್ತಿಗಳು ಇರ್ತಾರೆ. ಅವರಿಗೆ ಸೋಷಿಯಲ್ ಮೀಡಿಯಾಗಳ ಪ್ರಭಾವಗಳಿರೋದಿಲ್ಲ, ಟಿವಿ ಮಾಧ್ಯಮಗಳ ಪ್ರಭಾವ ಇರೋದಿಲ್ಲ. ಹೀಗಾಗಿ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಭೇಟಿ ಕೊಟ್ಟಿದ್ರು ವೀಣಾ ಕಾಶಪ್ಪನವರು, ಹಾಗೆ ವಿಜಯಾನಂದ ಕಾಶಪ್ಪನವರು ಸಹ. ಹೀಗಿರ್ಬೇಕಾದ್ರೆ ಇವತ್ತು ಬಿಜಾಪುರದಿಂದ ಬಂದು ಇಲ್ಲಿ ಟಿಕೆಟ್ ಅನ್ನ ಗಿಟ್ಟಿಸಿಕೊಂಡಿರುವಂಥವ್ರು Samyuktha patil. ಈಗ Samyuktha patil ಅವರ ಅವರು ಏನಿದ್ದಾರೆ, Congress ಅಭ್ಯರ್ಥಿ ಆಗಿದ್ದಾರೆ. ಆದ್ರೆ ಆ ನಿಜವಾಗ್ಲೂ ವೀಣಾ ಕಾಶಪ್ಪನವ್ರು ಏನಿದ್ದಾರೆ ಅವ್ರು ಆಗ್ತಾರೆ ಅಂತ ಹೇಳಿ ಎಲ್ಲರೂ ಅನ್ಕೊಂಡಿದ್ರು. ಯಾಕಂದ್ರೆ ಅವ್ರ ತಿರುಗಾಟ, ಅಲೆದಾಟ, ಅವರ ಜನಪರ ಕಾಳಜಿ ಇವನ್ನೆಲ್ಲ ನೋಡ್ಕೊಂಡು. ಆದ್ರೆ ಇವತ್ತು Samyuktha patil ರವರು ಅಭ್ಯರ್ಥಿ ಆಗಿದ್ದಾರೆ. ಅದು ಅವರವರಿಗೆ ಬಿಟ್ಟಿರುವಂತಹ ವಿಷಯ. ಯಾಕಂದ್ರೆ ಸರ್ಕಾರ ಅಥವಾ ಈ ಪಕ್ಷ ಏನಿದೆ, ಈ Congress ಪಕ್ಷ ಏನಿದೆ, ಅದು ಯಾವ ತರ ತೀರ್ಮಾನ ತಗೊಳ್ಳುತ್ತೆ ಅಂತಕ್ಕಂಥದ್ದು ಆ ಪಕ್ಷಕ್ಕೆ ಬಿಟ್ಟಿದ್ದು. ಯಾಕಂದ್ರೆ ಅದು ಒಂದು ಏನೋ ಸರ್ವೇನೋ ಏನೋ ಮಾಡಿಸಿರತ್ತೆ, ಯಾರಾಗಬೇಕು, ಯಾರಾದ್ರೆ ಬರ್ತಾರೆ ಅಂತ ಹೇಳಿ ಅದು ಆ ಅದರ ಒಂದು ಪಕ್ಷಕ್ಕೆ ಬಿಟ್ಟಿದ್ದು. ಆದ್ರೆ ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ ಒಂದು ಜನರಿಂದ ಒಂದು ಭಿನ್ನ ಅಭಿಪ್ರಾಯ ಇದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು Samyuktha patil ಅವರು ವೀಣಾ ಕಾಶಪ್ಪನವ್ರಿಗೆ ಬಾ ಅಕ್ಕ ಒಂದಾಗೋಣ ಅಂತ ಹೇಳಿ ಕರಿತಿದಾರಂತೆ. ಅದೇ ಇಲ್ಲಿ ವೀಣಾ ಕಾಶಪ್ಪನವರು ಇನ್ನು ಬೆಂಗಳೂರಲ್ಲಿ ಕೂತ್ಕೊಂಡಿದ್ದಾರೆ. ಅವರು ಒಂದು ಧರ್ಮ ಸಂಕಟದಲ್ಲಿ ತಿಳಿಸಿ ಸಿಕ್ಕಾಕೊಂಡಿದ್ದಾರೆ ಅವರು. ಯಾಕೆ ಅಂತಂದ್ರೆ ವಿಜಯಾನಂದ ಕಾಶಪ್ಪನವರು ಕಟ್ಟ Congress, ಯಾಕಂದ್ರೆ ಅವ್ರ ತಂದೆ Congress. ಹೀಗಾಗಿ ಆ ಈ Congress ಫ್ಯಾಮಿಲಿ ಏನಿದೆ ಅಲ್ಲ, ಇವತ್ತು bjp ಹೋಗುತ್ತಾ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತವೆ. ಅಂದ್ರೆ ಫ್ಯಾಮಿಲಿ ಅಂದ್ರೆ ವಿಜ ವೀಣಾ ಕಾಶಪ್ಪನವರು ವೀಣಾ ಕಾಶಪ್ಪನವರು bjp ಹೋಗ್ತಾರಾ ಅಂತಕ್ಕಂತಹ ಒಂದಿಷ್ಟು ಮಾತುಗಳು ಕೇಳಿ ಬಂದಿದ್ದು. ಆದ್ರೆ ಹೋಗಲ್ಲ ಅಂತ ಹೇಳಿ ಅವರೇ ಹೇಳಿರುವಂಥದ್ದು. ಇನ್ನು ವಿಜಯಾನಂದ ಕಾಶಪ್ಪನವ್ರಿಗೆ ಅನೇಕ ರೀತಿಯಂತಹ ಸ್ಥಾನಗಳಿವೆ Congress ಲ್ಲಿ, ಹಾಗೂ ವೀಣಾ ಕಾಶಪ್ಪನವ್ರಿಗೂ ಸಹ ಅನೇಕ ಅನೇಕ ರೀತಿಯಂತಹ ಸ್ಥಾನಗಳಿವೆ. ಅವುಗಳಿಗೆಲ್ಲ ರಾಜೀನಾಮೆ ಕೊಟ್ಟು ತಟಸ್ಥವಾಗಿ ಉಳ್ಕೊಂಡು ಬಿಡ್ತಾರಾ ಅಂತಕ್ಕಂತಹ ಗೊಂದಲಗಳು ಇವತ್ತು ಹುನಗುಂದ ಕ್ಷೇತ್ರದ ಭಾಗಗಳಲ್ಲಿ, ಹುನಗುಂದ ಕ್ಷೇತ್ರದ ಮತದಾರರಲ್ಲಿದೆ. ಯಾಕಂದ್ರೆ ವಿಜಯಾನಂದ ಕಾಶಪ್ಪನವರು ಒಂದು ತಮ್ಮದೇ ಆಗಿರ್ತಕ್ಕಂತಹ ಒಂದು ಪ್ರಭಾವವನ್ನು ಹೊಂದಿರುವಂಥವ್ರು ಹುನಗುಂದ ಕ್ಷೇತ್ರದಲ್ಲಿ. ಯಾವುದೇ ಹಳ್ಳಿಗಳಲ್ಲಿ ಜಾತ್ರೆಗಳಾಗ್ಲಿ ಅಥವಾ ಯಾವುದೇ ಫಂಕ್ಷನ್ಗಳಾಗ್ಲಿ ಅಲ್ಲಿ ವಿಜಯಾನಂದ ಕಾಶಪ್ಪನವರು ಇರ್ತಾರೆ. ಯಾಕಂತಂದ್ರೆ ಜನರ ನಾಡಿ ಮಿಡಿತವನ್ನ ಅರ್ಥ ಮಾಡಿಕೊಂಡಿರೋರು ವಿಜಯಾನಂದ ಕಾಶಪ್ಪನವರು. ಅಂದ್ರೆ ಅಲ್ಲಿ ಯಾವುದೇ ಒಂದು ಶಾಸಕರಿದ್ರು ಅದನ್ನ ಕೆಲಸ ಮಾಡ್ತಾರೆ, ಆದ್ರೆ ಒಂದಿಷ್ಟು ಹೆಚ್ಚೆಚ್ಚು ಕಾಳಜಿಗಳನ್ನ ತೆಗೆದುಕೊಳ್ತಾ ಇದ್ದಾರೆ ವಿಜಯಾನಂದ ಕಾಶಪ್ಪನವರು. ಯಾಕಂತಂದ್ರೆ ಎಜುಕೇಟೆಡ್ ಆಗಿರೋದ್ರಿಂದ ಡಾಕ್ಟರ್ ಆಗ್ಬೇಕಾಗಿರೋರು ಇವತ್ತು ರಾಜಕೀಯಕ್ಕೆ ಬಂದಿದ್ದಾರೆ, ಎಮ್ ಎಲ್ ಎ ಆಗಿದ್ದಾರೆ. ಹೊರಗಡೆಯಿಂದ ರಫ್ ಅಂಡ್ ಟಫ್ ಆಗಿ ಕಾಣ್ತಾರೆ ವಿಜಯಾನಂದ ಕಾಶಪ್ಪನವರು. ಆದ್ರೆ ತಂದೆಯ ಒಂದು ಅಗಲಿಕೆಯಿಂದ ಇವತ್ತು ರಫ್ ಆಗಿರುವಂತಹ ಟಫ್ ಆಗಿರುವಂತಹ ಒಂದು ಮನೋಭಾವನೆಯನ್ನ ಬೆಳೆಸಿಕೊಂಡಿದ್ದಾರೆ. ಕಾದ್ ನೋಡೋಣ ಏನೇನು ಬದಲಾವಣೆಗಳಾಗ್ತವೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ. ಈಗ ಇಲ್ಲಿ Congress ಮತ್ತು bjp ಗೆ ಫೈಟ್ ಅಂತ ಈಗ ಅನಿಸ್ತಾನೆ ಇಲ್ಲ, ಇಲ್ಲಿ Congress ಗೂ ಮತ್ತು Congress ಗೆ ಫೈಟ್ ಅಂತ ಅನಿಸ್ತಾ ಇದೆ. ಸೊ ವೀಕ್ಷಕ ಬಂಧುಗಳೇ ಅಥವಾ ವೀಕ್ಷಕ ಪ್ರಭುಗಳೇ, ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಮಾಹಿತಿ ಇಷ್ಟವಾದರೆ ಇನ್ನೊಬ್ಬರಿಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಳೆಸಿ ಅಂತ ಹೇಳ್ತಾ ಈ ಒಂದು ವರದಿಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ರೋಚಕವಾಗಿರುವಂತಹ ವರದಿಯೊಂದಿಗೆ ನಿಮ್ಮ ಮುಂದೆ ಬಂದು ಸೇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.
ಮತ್ತೆ ಬರ್ತೀವಿ. ಆಯ್ತು, ಬರುದಲ್ಲ.